Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವತ್ತು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ಹೀಗಾಗಿ ಜಾಲಿವುಡ್ ಸ್ಟುಡಿಯೋ ಬಳಿ ನಾವಿದ್ದೀವಿ. ಗಿಲ್ಲಿ ಅಭಿಮಾನಿಗಳ ಸಂಭ್ರಮ ಏನಿದೆ, ಈಗಾಗಲೇ ಗೆದ್ದಿದ್ದಾರೆ ಅನ್ನೋ ಒಂದು ಆಶಾಭಾವನೆ ವ್ಯಕ್ತಪಡಿಸಿ ನೋಡಿ ಬಾವುಟ ಎಲ್ಲ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಬನ್ನಿ, ಫ್ಯಾನ್ಸ್ ನ ಮಾತನಾಡ್ಸ್ತಾ ಹೋಗೋಣ. ಬ್ರದರ್, ಎಲ್ಲಿಂದ ಬಂದಿದ್ದೀರಿ?
ಬೈರಮಂಗಲ ಅಂಚಿಪುರ ಕಾಲೋನಿಯಿಂದ.
ಯಾಕೆ ಗಿಲ್ಲಿ ಅಂದ್ರೆ ಯಾಕೆ ಇಷ್ಟ ಇಷ್ಟ ಇಷ್ಟ?
ಅವನ ಮಾತು, ಅವ್ನು ನಡೀತೆ, ಅವ್ನು ನೋಡಿ ನಾನು ಫುಲ್ಲು ಇಷ್ಟ ಆಗಿ ಫಿದಾ ಆಗ್ಬಿಟ್ಟಿದ್ದೀನಿ. ಇನ್ನ ಬೇಜಾನಿದೆ, ಅವ್ನು ಆಚೆ ಬಂದ್ಮೇಲೆ ತೋರಿಸ್ತೀನಿ. ಈಗ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ, ನೆಕ್ಸ್ಟ್ ಲೆವೆಲ್ ತೋರಿಸ್ತೀವಿ.
ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಿ ಹೊರಗಡೆ ಬಂದ್ಮೇಲೆ?
ಹೊರಗಡೆ ಬಂದ್ಮೇಲೆ ಸರ್ಪ್ರೈಸ್, ಅದು ಹೇಳಕ್ ಹೋಗಲ್ಲ, ಹೇಳಕ್ ವರಿ ಎಲ್ಲ ಇದು ಮಾಡ್ಬಿಡ್ತಾರೆ, ಸರ್ಪ್ರೈಸ್ ಆಗಿರ್ತದೆ.
ಓಕೆ, 37 ಕೋಟಿ ಓಟ್ ಬಿದ್ದಿದೆ ಅಂತಾರೆ ಗಿಲ್ಲಿಗೆ, ಏನ್ ಹೇಳ್ತೀರಿ?
37 ಕೋಟಿ ಅಲ್ಲ, 77 ಕೋಟಿ ಬಿದ್ದದ ನನ್ನೆ. 77 ಕೋಟಿ ಆಗತ್ತೆ ಈಗ, 37 ಕೋಟಿ ಅಲ್ಲ, 77 ಕೋಟಿ ಆಗದೆ. ಆಲ್ರೆಡಿ ಗೆದ್ಬಿಟ್ಟಿದ್ದಾನೆ, ಬರ್ಬೇಕಷ್ಟೇ. ಬಂದೇಟ್ಗೆ ನಮ್ ಸಂಭ್ರಮ ನೋಡ್ಬೇಕಷ್ಟೇ.
ಸೀಸನ್ 11 ಅಲ್ಲ, ಸೀಸನ್ 12. ಯಾರಿಗೆ ಬಿದ್ದಿರೋದು ಓಟು? ಗಿಲ್ಲಿ ಬಿದ್ದಿರೋ ಓಟು ಗಿಲ್ಲಿಗೆ, ಗಿಲ್ಲಿಗೆ, ಗಿಲ್ಲಿಗೆ.
ಗಿಲ್ಲಿ ಗಿಲ್ಲಿ ಆಚೆ ಬರ್ಲಿ, ಡಾಗ್ ಸತೀಶನ್ ಕರ್ಸಿ ಪಾರ್ಟಿ ಕೊಡಿಸ್ತೀನಿ ನಾನು. ನಾನು ಪಾರ್ಟಿ ಕೊಡಿಸ್ತೀನಿ.
ಯಾರನ್ ಕರ್ಸೆ, ಯಾರನ್ ಕರ್ಸೆ?
ನಾಯ್ ಸತೀಶ, ನಾಯ್ ಸತೀಶ.
ಡಾಗ್ ಸತೀಶು ಬರ್ಲಿ, ನಾನೇ ಪಾರ್ಟಿ ಕೊಡ್ತೀನಿ. ಗೆದ್ದು ಬರ್ಲಿ ನಮ್ ಗಿಲ್ಲಿ, ನಾನ್ ಪಾರ್ಟಿ ಕೊಡ್ತೀನಿ. ಜೈ ಗಿಲ್ಲಿ.
ಈಗ ಗಿಲ್ಲಿ ಅವ್ರ ಬಗ್ಗೆ ಸ್ವಲ್ಪ ಜನ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಪರ ವಿರೋಧ ಎಲ್ಲ ಇರುತ್ತೆ. ವಿರೋಧವಾಗಿರೋರಿಗೆ ಏನ್ ಹೇಳ್ತೀರಿ?
ಸ್ಲಮ್ಮು ಅಂತ ಹೇಳವನಲ್ಲ, ಆ ಮಾತು ಅವ್ನು ರಿಟರ್ನ್ ತಗೋಬೇಕು, ರಿಟರ್ನ್ ತಗೋಬೇಕಷ್ಟೇ ಅವನು. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಈ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ. ನಮ್ ಗಿಲ್ಲಿ ಆಚೆ ಬಂದ್ರೆ ಫ್ಯಾನ್ಸ್ಗಳು ಮಾತ್ರ ನಾವು ಬಿಡಲ್ಲ, ಬಿಡಲ್ಲ, ಬಿಡೋದೇ ಇಲ್ಲ. ನಾವು ಹಗಲು ರಾತ್ರಿ ನಿದ್ದೆ ದಿನ ಬ್ಯಾನರ್ ಎಲ್ಲ ಕಟ್ಟಿ, ಇನ್ನ ಇದು ಎಳ್ಳದಷ್ಟೇ, ಎಳ್ಳೆ ಪ್ರಾಜೆಕ್ಟ್ ಇದು. ಇನ್ನು 5 ಪ್ರಾಜೆಕ್ಟ್ ಅವೆ, 5 ಪ್ರಾಜೆಕ್ಟ್ ಅವೆ, ಇನ್ನ 5 ಪ್ರಾಜೆಕ್ಟ್ ಅವೆ, ಕ್ಲಿಯರ್ ಮಾಡ್ತೀವಿ. ಇಲ್ಲೇ ಇರ್ರಿ ನೀವು, ಇಲ್ಲೇ ಇರ್ಬೇಕು ನೀವು.
ನಮ್ ಬಿಸಿ ರಾಗಿ ಮುದ್ದೆ ಇಲ್ಲೆಲ್ಲರಿಗೂ ಇರೋರ್ಗೆಲ್ಲ ಕೆಡ್ಸೈತೆ ನಿದ್ದೆ. ನಮ್ ಬಿಸಿ ರಾಗಿ ಮುದ್ದೆ ಇಲ್ಲಿರೋರ್ಗೆಲ್ಲ ಕೆಡ್ಸೈತೆ ನಿದ್ದೆ.
5 ರೂಪಾಯಿ 5 ರೂಪಾಯಿ ವಿಮಲ್ ಗಿಲ್ಲಿ ಗೆದರ್ ಫೈನಲ್.
ಅಣ್ಣ ಏನ್ ಗೊತ್ತಾ, ಮನಿ ಇವತ್ ಬರುತ್ತೆ ನಾಳೆ ಹೋಗುತ್ತೆ.
ಜೈ ಡಿ ಬಾಸ್.
ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದ್ ಪಕ್ಕ.
ಹಾಕಿರೋರು ಬನ್ನಿದಾಗಿರ್ಬೋದು, ಬದುಕ್ತಾರ ರಾಜನ್ ತರ.
ಟಗರು ಟಗರು ಟಮಟೆ ಏಟು, ಗಿಲ್ಲಿ ನಟ ಅಲ್ಟಿಮೇಟ್.
ಕಾಡಲ್ಲಿ
ಇರ್ಬೋದು, ಗಿಲ್ಲಿ ಹತ್ರ ಜನ ಇದಾರೆ, ತೋರಿಸ್ತಾರೆ. ಡಾಗ್ ಸತೀಶ್ ಹತ್ರ ದುಡ್ಡು ಇರ್ಬೋದು ಅಷ್ಟೇ, ಗಿಲ್ಲಿ ಹತ್ರ ಜನ, ಕರ್ನಾಟಕ ಜನನೇ ಇದಾರೆ.
ಕಾಲಡಿಲಿ ನುಗ್ತೀನಿ ಅಂತ ಹೇಳೋದಲ್ಲ, ನಾಳೆ ಬರ್ಬೇಕು, ರೆಡಿ ಆಗಕ್ ಕೇಳಿ ಅವನ. ನಾಳೆ ಬರ್ಬೇಕು, ಕಾಲಡಿ ನುಗ್ಬೇಕು ಅವನು. ಹೇಳಿದಾನಲ್ಲ ಕಾಲಡಿ ನುಗ್ತೀನಿ ಅಂತ, ಕಾಲಡಿ ನುಗ್ಬೇಕು ಅವನು. ಪಕ್ಕಾ ಫೈನಲ್ ಗಿಲ್ಲಿನೇ.
ಕಾಡಲ್ಲಿ ಎರಡು ಹೆಜ್ಜೆ ಹಿಂದೆ ಇಟ್ಟೈತೆ ಅಂದ್ರೆ ಹುಲಿ ಬಂದೈತೆ ಅಂತ ಅರ್ಥ. ಹುಲಿ ಎರಡು ಹೆಜ್ಜೆ ಹಿಂದೆ ಇಟ್ರೆ ಗಿಲ್ಲಿ ಬಂದೈತೆ ಅಂತ ಅರ್ಥ.
Channel number 1 Gilli always win.
ನಾಯಿ ಸತೀಶನ್ ಕೊಡ್ತೀವಿ ಒಂದೇ ಒಂದ್ ಏಟು.
ಸರ್, ಬೆಳಿಗ್ಗೆ 6 ಗಂಟೆಯಿಂದ ಕಾಯ್ತಾ ಇರೋದು ನಾನು, ಇವಾಗಿಂದ ಕಾಯ್ತಾ ಇಲ್ಲ. ಇಲ್ಲಿ ಅಭಿಮಾನಿಗಳು ಬಂದಿರೋದು, ನಾವು ಏನು ಪುಕ್ಷಟೆ ಬಂದಿಲ್ಲ, ನಾವು ದುಡ್ಡು ಖರ್ಚು ಮಾಡ್ಕೊಂಡು ನಮ್ ಬಂದಿರೋದು. ಪುಕ್ಷಟೆ ಯಾರು ದುಡ್ಡು ಕೊಟ್ಟು ಕರ್ಸ್ಕೊಂಡಿಲ್ಲ, ಇಲ್ಲ ಕರ್ಸ್ಕೊಂಡಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿ.
ಅದೇನ್ ನೀವೇ ಸೀನಿಯರ್ಗಳು ಹೋಗ್ಬಿಡ್ತೀರಿ, ಹುಡುಗರುಗಳಿಗೆ ಏನ್ ಹೇಳ್ತಾರೆ? ಬರ್ತಾವ್ ನಿಂತ್ರೆ ಬರ್ತದೆಲ್ಲ.
ಬಾಸ್ ಯಾರಿಂದ ನಡೀತಿದೆ ಅಂದ್ರೆ ಈ ಸೀಸನ್ 12 ಗಿಲ್ಲಿಯಿಂದ ನಡೀತಿದೆ. ನೋಡ್ಬೋದು ಅವ್ರ ಅಭಿಮಾನಿಗಳು ಎಷ್ಟಿದ್ದಾರೆ ಮತ್ತೆ ಅವ್ರ ಕಟೌಟ್ಗಳು ಎಷ್ಟಿದಾವೆ ನೋಡ್ಬೋದು ನೀವು, ತಾವುಗಳು ನೋಡ್ಬೋದು. ಕ್ರೇಜು, ಅವ್ರ ಕ್ರೇಜ್ ಏನಿದೆ ನೋಡ್ಬೋದು ನೀವು. ಅವ್ರ ಕ್ರೇಜ್ ಏನಿದೆ ನೋಡ್ಬೋದು. ಎಷ್ಟು ಅಭಿಮಾನಿಗಳು ಬಂದಿದ್ದಾರೆ, ಎಷ್ಟು ಇದು ಬಂದಿದೆ. ನಮ್ಮ ಕರ್ನಾಟಕದ ಹುಡ್ಗ ಗಿಲ್ಲಿ, ತೋರ್ಸಿ, ಮಂಡ್ಯ ಹುಡ್ಗ, ಮಂಡ್ಯ ಹುಡ್ಗೋದಿಂದ ಗಿಲ್ಲಿ, ನಮ್ಮ ಕರ್ನಾಟಕದ ಹುಡ್ಗ ಗಿಲ್ಲಿ ನೋಡಿ.
ಮಂಡ್ಯ
ಯಾವುದೇ ಆಗಿರ್ಬೋದು, ಯಾವುದೇ ಆಟದಲ್ಲೇ ಆಗಿರ್ಬೋದು, ಯಾವುದೇ ಟಾಸ್ಕಲ್ಲಿ ಆಗಿರ್ಬೋದು, ಏನೇ ಆಗಿರ್ಬೋದು, ಗಿಲ್ಲಿ ಬೆಸ್ಟ್ ಕ್ಲಾಸಲ್ಲಿ ಆಡ್ತಾ ಇದ್ದಾರೆ. ಗಿಲ್ಲಿ ಯಾವತ್ತಿದ್ರು ಗೆಲ್ಲೋದೇ ಗಿಲ್ಲಿ, ಗೆದ್ದಾಗಿದೆ. ಯಾವಾಗ್ಲೂ ಜನರ ಮನ್ಸಲ್ಲಿ ಗೆದ್ದಾಗ್ಬಿಟ್ಟಿದೆ ಗಿಲ್ಲಿ.
ಈಗ ಆಟ ಗೆಲ್ಲೋದೇನ್ ದೊಡ್ಡ ವಿಷಯ ಅಲ್ಲ, ಆಲ್ರೆಡಿ ಗೆದ್ಬಿಟ್ಟಿದ್ದಾರೆ.
ಆಟ ಗೆಲ್ಲೋದೇನ್ ದೊಡ್ಡ ವಿಷಯ ಅಲ್ಲ, ಆದ್ರೆ ಆಲ್ರೆಡಿ ಗೆದ್ಬಿಟ್ಟಿದ್ದಾರೆ.
ನಮ್ ಕರ್ನಾಟಕ ಜನತೆ ಮನ್ಸು ಯಾವಾಗೋ ಗೆದ್ಬಿಟ್ಟಿದ್ದಾರೆ ನಮ್ ಗಿಲ್ಲಿ. ಇವಾಗ ಆಟೋ ಗೆಲ್ಲೋದೇನ್ ಪಕ್ಕ ಅಲ್ಲ, ಕಪ್ಪು ಗೆದ್ದೇ ಗೆಲ್ತಾರೆ. ಜೈ ಗಿಲ್ಲಿ.
ಗಿಲ್ಲಿ.
ಇಲ್ಲ, ಡಾಗ್ ಸತೀಶ್ ಅವ್ರು ಹೇಳಿದ್ರು ಗಿಲ್ಲಿ ಗೆದ್ರೆ ಕಾಲ್ ಬಿಡಕ್ ಹೋಗ್ತೀನಿ ಅಂತ. ಇವಾಗ ಗೆದ್ದಾಯ್ತು, ಬಂದ್ ಕಾಲ್ ಕೆಳಗಡೆ ಬುಗ್ಬೇಕು. ಬುಗ್ಗಿಲ್ಲ ಅಂದ್ರೆ ಕನ್ನಡ ಜನತೆ ಬಿಡಲ್ಲ. ಮತ್ತೆ 2.5 ಲಕ್ಷ ಕೊಟ್ರೆ ಹೋಗ್ತೀನಿ, ಅಲ್ಲೂ 10 ಲಕ್ಷ ಕೊಟ್ರೆ ಹೋಗ್ತೀನಿ ಅಂತ. ಗಿಲ್ಲಿ ಗೆದ್ರೆ 30,000 ಹೋಗ್ತಾನೆ ಅಂತ. ಅದು ಗಿಲ್ಲಿ ಅವ್ರ ದೊಡ್ಡ ಗುಣ. ಆದ್ರೆ ನಿನ್ನಂತರ ರೊಕ್ಕದಿಂದ ಹೋಗಲ್ಲ, ಜನಗಳ ಹಿಂದೆ ಹೋಗೋದು. ಅದಕ್ಕೆ ಗಿಲ್ಲಿ ಅಲ್ಲಿರೋದು. ಜೈ ಗಿಲ್ಲಿ.
ಗಿಲ್ಲಿ ಅವರು ಕಷ್ಟದಿಂದ ಬಂದಿದ್ದಾರೆ, ಅವರು ಗೆಲ್ಲಬೇಕು ಅಂತ ನಾವು ಹಾರೈಸ್ತೀವಿ. ಅವರು ಅವರ ಇದು ಅವರು ಬೆಂಗಳೂರು ಬಂದಾಗ ಯಾವ ಥರ ಇದ್ದರು, ಎಲ್ಲ ಥರನೂ ಕಷ್ಟದಿಂದ ಅವರು ಬಂದು ಅವರು ಈ ಥರ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅವರಪ್ಪ ಅವ್ರ ಕಷ್ಟನೇ ಅದು ಇದು. ಅವ್ರ ಪಾಪ ಗಿಲ್ಲಿ ಅವರು ನಾವು ಗೆಲ್ಲಬೇಕು ಅಂತ ನಮ್ಗೆ ಆಸೆ ಇದೆ. ಅದಕ್ಕೆ ಗಿಲ್ಲಿ ಅವ್ರಿಗೆ ನಮ್ಗೆ ಗೆಲ್ಲಬೇಕು.
ಟಕರ ಟಕರ ಟಮಟೆ ಏಟು ಗಿಲ್ಲಿ ಅಲ್ಟಿಮೇಟು.
ಅಲ್ಟಿಮೇಟು.
ಏನು ಅಭಿಮಾನಿಗಳು, ಅದರಲ್ಲೂ ಕೂಡ ಎಸ್ಪೆಷಲಿ ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವರ ಕಟೌಟ್ಗಳನ್ನು ಕೂಡ ನಾವು ನೋಡ್ಬೋದು. ಅದೇ ರೀತಿಯಾಗಿ ರಾಜ್ಯದ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಉತ್ತರ ಕರ್ನಾಟಕ ಆಗಿರ್ಬೋದು, ಎಲ್ಲಾ ಕಡೆಗಳಿಂದಲೂ ಕೂಡ ಅಭಿಮಾನಿಗಳು ಇಲ್ಲಿ ಬಂದಿರುವಂತದ್ದು. ಅದೇ ರೀತಿಯಾಗಿ ಇವತ್ತು ಈಗಾಗಲೇ ಧನುಷ್ ಬಿಗ್ ಬಾಸ್ ನಿಂದ ಔಟ್ ಆಗಿದ್ದಾರೆ. ಇನ್ನು ಉಳಿದ 5 ಜನ ಇದ್ದಾರೆ. ಅದರಲ್ಲಿ ಗಿಲ್ಲಿ ಅವರೇ ಗೆಲ್ತಾರೆ ಮತ್ತು ಏನು 37 ಕೋಟಿ ವೋಟ್ಸ್ ಏನಿದೆ ಅದು ಗಿಲ್ಲಿ ಅವರಿಗೆ ಬಂದಿದೆ ಅನ್ನೋ ಒಂದು ಮಾತುಗಳನ್ನ ಅಭಿಮಾನಿಗಳು ಕೂಡ ಹೇಳ್ತಾ ಇರುವಂತದ್ದು. ಮತ್ತು ಏನು ಇಲ್ಲಿ ಕಂಪ್ಲೀಟ್ ಆಗಿ ಜನಗಳನ್ನ ಕಂಟ್ರೋಲ್ ಮಾಡಕ್ಕೆ ಪೊಲೀಸರು ಕೂಡ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಿಡದಿ ಪೊಲೀಸರು ಇಲ್ಲಿ ಒಂದು ಸೆಕ್ಯೂರಿಟಿಯನ್ನ ಮಾಡಿದ್ದಾರೆ. ಪೊಲೀಸ್ ವಾಹನಗಳನ್ನು ಕೂಡ ನಾವು ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಸಂಭ್ರಮ ಪಡ್ತಾ ಇದ್ದಾರೆ ಅಂತಂದ್ರೆ ಈಗಾಗಲೇ ಗಿಲ್ಲಿ ಗಿಲ್ಲಿ ಅನ್ನೋ ಒಂದು ಕೂಗನ್ನು ಕೂಡ ಹಾಕ್ತಾ ಇರುವಂತದ್ದು. ಅಭಿಮಾನಿಗಳನ್ನ ಮಾತನಾಡಿಸ್ತಾ ಹೋಗ್ತೇನೆ. ಬ್ರದರ್, ಯಾಕೆ ಗಿಲ್ಲಿ ಯಾಕೆ ಇಷ್ಟ, ಯಾಕೆ ಇಷ್ಟೊಂದು ಸಂಭ್ರಮ ಪಡ್ತಿದ್ದೀರಿ?
ನಾವು ಅವ್ರ ಅಭಿಮಾನಿ ಸರ್.
ಓಕೆ, ಎಲ್ಲಿಂದ ಬಂದಿದ್ದೀರಿ?
ಹಳಿಯಾಳ.
ಓಕೆ, ಎಲ್ಲಿಂದ?
ಹಳಿಯಾಳ, ಉತ್ತರ kannada.
ಓಕೆ, ತುಮಕೂರಿಂದ.
ದಾಂಡೇಲಿ, ತುಮಕೂರು.
ನೀವು
ಲೋಕಲ್ ಬ್ಯಾಂಗ್ಳೂರ್ ಗಿಲ್ಲಿ.
ಯಾಕೆ ಗಿಲ್ಲಿ ಅಂದ್ರೆ ಯಾಕೆ ಇಷ್ಟ? 37 ಕೋಟಿ ಓಟ್ ಬಂದಿದೆ ಅಂತಿದ್ದಾರೆ ಗಿಲ್ಲಿಗೆ, ಏನ್ ಹೇಳ್ತೀರಿ?
ನಮ್ಮಂತ ಫ್ಯಾನ್ಸ್ಗಳಿಂದಾನೇ ಬಂದಿರೋದು 37 ಕೋಟಿ ಓಟು.
ಓಕೆ,
ಬೇರೆ ಯಾರಿಗಾದ್ರೂ ಬಂದಿದ್ಯಾ ಬಿಗ್ ಬಾಸ್ ಹಿಸ್ಟ್ರಿಯಲ್ಲಿ?
ಇಲ್ಲ, ಬಂದಿಲ್ಲ ಇಲ್ಲಿವರೆಗೂ.
ಮತ್ತೆ ಯಾರು? ಗಿಲ್ಲಿ. ಸೀಸನೇ ನಂಬರ್ 1 ಅಲ್ಲ, ಚಾನೆಲೇ ನಂಬರ್ 1 ಗಿಲ್ಲಿಯಿಂದ. Vote for Gilli. Gilli! Satish ಕ್ಯಾಡಬಾಮ್ಸ್ ಬಾಪ, ಇವಾಗ ನೋಡು ಸ್ಲಮ್ಮ ನಾವೆಲ್ಲ.
ಮತ್ತೆ ಈ ತರ ಕ್ರೇಜ್ ಬರಲ್ಲ, ಬರೋದು ಇಲ್ಲ. ಸೀಸನ್
ಏಯ್ ಸತೀಶ್ ಕ್ಯಾಡಬಾಮ್ಸ್, ರಾಜಾಜಿ ನಗರಲ್ಲಿ ಇರೋದನು ಸ್ಲಮ್ಮ ನಾನು, ಬಾ ನೋಡು. ಗಿಲ್ಲಿಗೋಸ್ಕರ ಬಂದಿರೋದು ನಾವು. ಗಿಲ್ಲಿ ಸತೀಶ್ ಕಾಂಡಮ್ಸ್.
ಗಿಲ್ಲಿನ ಗೆಲ್ಲೋದು. ಸೀಲ್ ಹೊಡ್ಬಿಡ್ತೇವೆ, ಹುಷಾರ್. ಮೀಟ್ರ್ ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಕಟಾಯಿಸ್ಬೇಡ.
ಮನೆ ಮನೆ ಇವತ್ತು ಬರುತ್ತೆ ಹೋಗುತ್ತೆ, ಅಭಿಮಾನಿ ಯಾವತ್ತು ಎದ್ಲತ್ತಾರೆ.
ಟಗರು ಟಗರು ಟಮಟೆ ಗಿಲ್ಲಿ ನಟ ಅಲ್ಟಿಮೇಟ್.
ಹಾಗೆ ನಾವು ಅಭಿಮಾನಿಗಳ ಒಂದು ಸಂಭ್ರಮ ಮತ್ತು ಅವರ ಅಭಿಲಾಷೆ ಏನಿದೆ, ಗಿಲ್ಲಿ 200% ಗೆಲ್ತಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಅವರು ಆಶಯವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ಕೆಲವೇ ಕೆಲವು ಗಂಟೆಗಳು ಬಾಕಿ ಇರುವಂತದ್ದು ರಿಸಲ್ಟ್ಗೆ. ಈಗಾಗಲೇ ಗಿಲ್ಲಿ ಗೆದ್ದಿದ್ದಾರೆ. ಹೀಗಾಗಿ ನಾವು ಕಂಪ್ಲೀಟ್ ಆಗಿ ಫ್ಲಾಗ್ ಗಳನ್ನ ಇಟ್ಕೊಂಡು ಬಂದಿದ್ದೀವಿ ಮತ್ತು ಡಾಗ್ ಸತೀಶ್ ಅವರ ವಿರುದ್ಧವಾಗಿ ಸಾಕಷ್ಟು ಅಸಮಾಧಾನವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ, ಡಾಗ್ ಸತೀಶ್ ಅವರು ಏನು ಗಿಲ್ಲಿ ಕಾಲ್ಕೆಳಗಡೆ ನುಗ್ತಾರ ಅಥವಾ ಅವ್ರಿಗೇನಾದ್ರೂ ಸಾರಿ ಕೇಳ್ತಾರಂತ. ಯಾಕಂತಂದ್ರೆ ಅಭಿಮಾನಿಗಳ ಅಸಮಾಧಾನ ಸಾಕಷ್ಟು ಇರುವಂತದ್ದು. ಇನ್ನು ಕೆಲವೇ ಗಂಟೆಗಳಲ್ಲಿ ಬಿಗ್ ಬಾಸ್ ರಿಸಲ್ಟ್ ಕೂಡ ಹೊರಗಡೆ ಬರಲಿದೆ. ವಿಡಿಯೋ ಜರ್ನಲಿಸ್ಟ್ ವಿನೋದ್ ಜೊತೆ ವಿಶ್ವನಾಥನ್ ಹರಿಹರ, Zee Kannada news, Bengaluru.